ಮತ್ತಾಯ ಸುವಾರ್ತೆ ಐದನೇ ಅಧ್ಯಾಯ ಹದಿಮೂರನೇ ವಚನ.
ನೀವು ಭೂಮಿಗೆ ಉಪ್ಪಾಗಿದ್ದೀರಿ.
ನೀವು ಭೂಮಿಗೆ ಏನಾಗಿರಿ? ಉಪ್ಪಾಗಿರಿ ಅಂತ ಹೇಳ್ತಾನೆ. ಏನು ಉಪ್ಪಾಗಿರಿ ಅಂತ ಹೇಳಿದ್ರೆ, ಉಪ್ಪು ಎಲ್ಲಿಂದ ಬರ್ತತೆ?
ಸಮುದ್ರ.
ಹಾ, ಸಮುದ್ರದಿಂದ ಮಾಡುದು. ಸಮುದ್ರದಿಂದ ಅದನ್ನ ಅದನ್ನ ಸಪರೇಟ್ ಮಾಡಿ ಅದನ್ನ ಬಿಸಿಲಿಗೆ ಶಾಖಲಿದ್ದ ಅದನ್ನ ಇದು ಮಾಡಿದಾಗ ಅದು ಉಪ್ಪಾಗ್ತದೆ. ಅಂದ್ರೆ ಸಮುದ್ರದಿಂದ ಸಪರೇಟ್ ಆಗ್ಬೇಕು. ನಾವು ಉಪ್ಪಾಗಿದ್ದೀವಿ ಅಂತ ಹೇಳಿದ್ಮೇಲೆ ಸಮುದ್ರ ಅಂದ್ರೆ ಲೋಕಕ್ಕೆ ಸಾದೃಶ್ಯ. ನಾವು ಲೋಕಲಿದ್ದ ನಾವು ಸಪರೇಟ್ ಆಗ್ಬೇಕು. ಅಂದ್ರೆ ಲೋಕ ವ್ಯವಹಾರಗಳಿಂದ ಸಪರೇಟ್ ಆಗ್ಬೇಕು, ಲೋಕ ಆಚರಣೆಗಳಿಂದ ನಾವು ಸಪರೇಟ್ ಆಗ್ಬೇಕು. ಇವಾಗ ವಿಗ್ರಹಾರಾಧನೆ ಮಾಡ್ತಿದ್ವಿ ಇದಕ್ಕಿಂತ ಮುಂಚೆ, ಆ ಅನ್ಯ ದೇವತೆಗಳು ಆರಾಧಿಸ್ತಿದ್ವಿ, ಸರಿಯಾದ ಅವಗಾಹನೆ ಇದ್ದಿಲ್ಲ, ಯಾವ್ದು ಸತ್ಯನೋ ಯಾವ್ದು ಅಸತ್ಯನೋ ಗೊತ್ತಿಲ್ದಂಗೆನೆ ನಾವು ಆರಾಧಿಸ್ತಿದ್ವಿ, ಲೋಕದಲ್ಲಿ ಜೀವಿಸ್ತಿದ್ವಿ. ದೇವ್ರು ಯಾವಾಗಾದ್ರೂ ನಮಗೆ ಸತ್ಯ ಪ್ರತ್ಯಕ್ಷತೆ ಕೊಟ್ಟು ನಾವೇನ್ ಮಾಡಿದ್ವಿ? ಆ ಲೋಕಲಿದ್ದ ನಾವು ಸಪರೇಟ್ ಆದ್ವಿ. ಸಪರೇಟ್ ಆಗಿ ನಿಜ ದೇವರನ್ನ ನಾವು ತಿಳ್ಕೊಂಡು ಈ ನಿಜ ದೇವರನ್ನ ನಾವು ಆರಾಧಿಸ್ತಿದ್ವಿ. ಸತ್ಯ ದೇವರು ಯೇಸು ಕ್ರಿಸ್ತನೇ, ಯೇಸು ಕ್ರಿಸ್ತು ಬಿಟ್ಟ ಮೇಲೆ ಬೇರೆ ದೇವರಿಲ್ಲ, ಆತನಿಂದನೇ ನಮಗೆ ನಿತ್ಯ ಜೀವ ಅಂತೇಳಿ ನಾವು ಆ ಸತ್ಯನ ತಿಳ್ಕೊಂಡು ನಾವೇನ್ ಮಾಡ್ತಿದ್ವಿ? ಪ್ರತ್ಯೇಕವಾಗಿ ಜೀವಿಸ್ತಿದ್ವಿ. ಈ ಪ್ರತ್ಯೇಕವಾಗಿ ಜೀವಿಸ್ತಿರುವಾಗ ಮತ್ತೆ ನಾವು ಆ ಲೋಕ ವ್ಯವಹಾರಗಳಾಗ ನಾವು ಇನ್ನ ಕಿವಿ ಕೊಡುವಂತವ್ರಾಗಿರ್ಬಾರ್ದು, ಅದ್ರ ಪ್ರಕಾರ ನಾವು ನಡೆಯುವಂತವ್ರಾಗಿರ್ಬಾರ್ದು. ನಮ್ಮ ಜೀವಿತ ಹೆಂಗಾಗಿರ್ಬೇಕು? ಪ್ರತ್ಯೇಕವಾಗಿರ್ಬೇಕು, ಸಪರೇಟ್ ಆಗಿರ್ಬೇಕು, ದೇವ್ರಿಗೆ ಇಷ್ಟಾನುಸಾರವಾಗಿ ಜೀವಿಸ್ತಿರ್ಬೇಕು. ರಕ್ಷಣೆ ಹೊಂದಿವಿ, ಓಕೆ. ದೇವ್ರ ಏನಂತ ಹೇಳ್ತಾನ? ನಾವು ರಕ್ಷಣೆ ಹೊಂದಿವಿ, ನಮ್ಮ ರಕ್ಷಣೆ ಹೊಂದಕ್ಕೆ ನಮ್ಮನ್ನ ದೇವ್ರು ಕರೆದಿಲ್ಲ, ನಾವು ಕ್ರಿಸ್ತ ರೂಪದಲ್ಲಿ ಬರಾಕ ದೇವ್ರು ನಮ್ಮನ್ನ ಕರೆದಾನ. ಆಮೇಲೆ ಇನ್ನ ನಮಗೆ ನಮ್ಮಲ್ಲಿ ಲೋಕ ಆ ಒಂದು ಗುಣಗಳು, ಲೋಕ ಒಂದು ಸ್ವಭಾವಗಳು ನಮ್ಮಲ್ಲಿ ಆದಾಮ್ ಸ್ವಭಾವಗಳು ಬರ್ತಿರ್ತಾವ ನಮ್ಮ ಅವಾಗವಾಗ. ಅದಕ್ಕೆ ನಾವು ಅವನ್ನೆಲ್ಲದನ್ನು ಜಯಿಸಬೇಕು. ಜಯಿಸಿ ನಾವ್ ಹೆಂಗ್ ಬರ್ಬೇಕು? ಕ್ರಿಸ್ತ ರೂಪದಲ್ಲಿ ಬರುವಂತವ್ರಾಗಿರ್ಬೇಕು, ಕ್ರಿಸ್ತ ರೂಪದಲ್ಲಿ ನಾವು ನಡೆಯುವಂತವ್ರಾಗಿರ್ಬೇಕು. ನಾವೇನಾಗ್ಬೇಕು? ಸಪರೇಟ್ ಆಗ್ಬೇಕು. ಇನ್ನ ಲೋಕದಲ್ಲಿ ನಾವು ಇರುವಂತವ್ರಾಗಿರ್ಬಾರ್ದು. ನಾವು ಸಪರೇಟ್ ಆಗ್ತಿರುವಾಗ, ನಾವು ಸಪರೇಟ್ ಆಗಿ ಜೀವಿಸ್ತಿರುವಾಗ ನಮ್ಮನ್ನ ನಮ್ಮನ್ನ ಏನ್ ಮಾಡ್ತಿರ್ತಾರೆ ಅಂದ್ರೆ, ಯಾರು ನಮ್ಮನ್ನ ಹತ್ರ ನಮ್ಮ ಹತ್ರ ಜಾಸ್ತಿ ಕಲೆಕ್ ಇಷ್ಟಪಡೋದಿಲ್ಲ, ನಮ್ಮನ್ನ ದೂರ ದೂರ ಇಡ್ತಿರ್ತಾರ. ಯಾವ ನಮ್ ಜೊತೆಗೆ ಇದ್ದವರೇ, ನಮ್ ಜೊತೆ ಸ್ನೇಹ ಮಾಡಿರೋರೆ, ಆ ನಮ್ ಬಗಲಿಗೆ ಇರೋರೆ ನಮ್ನ ಏನ್ ಮಾಡ್ತಾರೆ ಗೊತ್ತಾ? ಯಾವಾಗಾದ್ರೂ ನಾವು ಕ್ರಿಸ್ತನಲ್ಲಿ ಬಂದ್ಬಿಡ್ತೀವೋ ಅವಾಗ ನಮ್ಮವ್ರು ಅವ್ರು ನಮ್ಮನ್ನ ದ್ವೇಷಿಸ್ತಾರ. ಎದಕ್ ದ್ವೇಷಿಸ್ತಾರೆ ಹೇಳು? ಇವಾಗ ನಾವು ಸಪರೇಟ್ ಆಗಿ ನಾವು ಜೀವಿಸ್ತಿರ್ತೀವ, ನಾವು ನಮ್ ರೂಟ್ ಬೇರೆ ಆಗ್ಬಿಡ್ತೈತಿ. ಇವಾಗ ಇವಾಗ ನಾವು ಲೋಕ ವ್ಯವಹಾರ ನಾವು ಜಾಸ್ತಿ ಹೆಚ್ಚು ನಾವು ಅದ್ರಾಗ ಕಿವಿ ಕೊಡೋದಿಲ್ಲ ನಮ್ಮ ಅವ್ರ ಹತ್ರ ಜಾಸ್ತಿ ನಾವು ಮಿಂಗಲ್ ಆಗಕ್ ಕೂಡ ಇಷ್ಟಪಡೋದಿಲ್ಲ. ಅವಾಗ ಏನ್ ಅನ್ಕಂತಾರೆ ಹೇಳು? ಆ ಬಾ ಇವ್ರು ದೊಡ್ಡ ಇವಾಗೇ ಭಕ್ತಿ, ಇಷ್ಟು ದಿನ ಇಲ್ಲಿ ಹಿಂಗಿ ಹಿಂಗಿದ್ರಿ, ಇವಾಗ ದೊಡ್ಡ ನಮ್ಮ ಹತ್ರ ಮಾತಾಡಿದ್ರೆ ಏನಾಗ್ತತೆ, ನಮ್ಮ ಹತ್ರ ಇದ್ರೆ ಏನ್ ಆಗ್ತತೆ ಅನ್ನೋ ಮಾತುಗಳು ಏನಾಗ್ತತೆ ಹೇಳ ಅವಾಗ ಅವ್ರು ನಮ್ಮನ್ನ ಇಷ್ಟಪಡೋದಿಲ್ಲ ಅನ್ನೋ ಮಾತು, ನಮ್ಮನ್ನ ದ್ವೇಷಿಸಕ ಪ್ರಾರಂಭಿಸ್ತಾರೆ.
ಯಾಕಂದ್ರೆ ಯೇಸು ಸ್ವಾಮಿ ಕೂಡ ಒಬ್ಬ ಕುರುಡನ, ಹುಟ್ಟು ಕುರುಡನ ಹೋಗಿ ದರ್ಶಿಸ್ತಾನ. ಹುಟ್ಟು ಕುರುಡನ ಹೋಗಿ ದರ್ಶಿಸಿದಾಗ ಆ ಹುಟ್ಟು ಕುರುಡದ ಕಣ್ಣು ಬರ್ತಾವ. ಅವ್ನ್ ಭಿಕ್ಷೆ ಬೇಡ್ತಿರ್ತಾನ. ಕಣ್ಣು ಬಂದಾಗ ಎಲ್ಲರೂ ಬಂದು, ಈ ಕಣ್ಣು ಹುಟ್ಟು ಕೂಡ ನೀವು ಕಣ್ಣಂಗ್ ಬಂದವ ಇವನಿಗೆ ಅಂತೇಳಿ ಅಲ್ಲಿ ಇರೋ ಫಲ್ಸರೆಲ್ಲರೂ ಆಶ್ಚರ್ಯ ಪಡ್ತಾರೆ. ಆಶ್ಚರ್ಯ ಪಟ್ಟಾಗ ಅವ್ನ್ ಕರೀತಾರ, ಇಲ್ಲಿ ನೀನ್ ಕಣ್ಣಂಗ್ ಬಂದವ ನೀನ್, ಅವ್ನು ಹುಟ್ಟು ಕೂಡನೆ ಅಲ್ಲಲ್ಲ ನೀನ್ ಅಂದ್ರೆ, ಇಲ್ಲ ನಾನು ಅವನೇ ಇಲ್ಲಿ ಭಿಕ್ಷೆ ಬರ್ತಿದ್ದಲ್ಲ ಅವನೇ ಅಂತ ಹೇಳ್ತಾನ. ಅವನೇ ಅಂದ್ಮೇಲೆ ನೀನ್ ಹೆಂಗ್ ಕಣ್ಣು ಬಂದವ ಅಂತ ಹೇಳ್ತಾನೆ. ಹಿಂಗ ನನಗೆ ಕಣ್ಣು ಯೇಸು ಸ್ವಾಮಿ ಬಂದು ನನಗೆ ಬುದ್ರನಾಗ ಹಚ್ಚಿ ನೀನು ಹೋಗಿ ತೊಳ್ಕೊ ಅಂತ ಹೇಳ, ನನಗೆ ಕಣ್ಣು ಬಂದವ ಅಂತ ಹೇಳ್ತಾರೆ. ಆದ್ರೂ ಕೂಡ ಅವರು ನಂಬೋದಿಲ್ಲ ಅವರು. ಈಗ ಅವ್ರ ಅಪ್ಪರಮ್ಮ ಯಾರಾದ್ರೂ ಅವ್ನ ಕರ್ಕೊಂಬ ಅಂತ ಹೇಳ್ತಾರೆ. ಅವ್ರ ಅಪ್ಪರಮ್ಮನ ಬಂದು ನಿಲ್ಲಿಸ್ ಕೇಳ್ತಾರೆ, ನಿನ್ ಮಗನ ಅಂತ, ನಿನ್ ಕಣ್ಣಂಗ್ ಬಂದವ ಅಂತ ಕೇಳ್ತಾರ. ಅವ್ರೇನ್ ಮಾಡ್ತಾರ, ಅವನ್ನ ಕೇಳ್ರಿ, ಅವ್ನ್ ದೊಡ್ಡನಾಗನಲ್ಲ, ಅವನ್ ಸಣ್ಣ ಹುಡುಗ, ಅವನಿಗೆ ಅವನಿಗೆ ಅಲ್ಲೇ ಕಣ್ಣು ಬಂದಿರೋದು, ಅವನಿಗೆ ಅವ್ನು ಕೇಳ್ರಿ ಅಂತ ಹೇಳ್ತಾರ. ಯಾಕಂದ್ರೆ ಅವಾಗ ಯೇಸು ಸ್ವಾಮಿನ ಯಾರು ಫಾಲೋ ಆಗ್ತಿರ್ತಾರ ಅವ್ರನ್ನೆಲ್ಲ ಊರ್ನಾಗಿದ್ದ ಪರಿಷ್ಕಾರ ಮಾಡ್ತಿರ್ತಾರ ಅನ್ನೋ ಮಾತು. ಅದಕ್ಕೆ ಅವ್ರ ತಂದೆ ತಾಯಿಗಳು ಬೈಬಿಡ್ತಾರ. ಅದಕ್ಕೆ ನೀವೇ ನೀವೇ ಕೇಳ್ರಿ, ಅವನಿಗೆ ಹೇಳ್ತಾನಲ್ಲ, ಅವನಿಗೇನ್ ಗೊತ್ತಿಲ್ಲಲ್ಲ, ಅವ್ನು ದೊಡ್ಡನಾಗನಲ್ಲ ಅಂತ ಹೇಳ್ತಾರ. ಅವ್ ಮತ್ತೆ ಕೇಳ್ತಾರ ಅವನಿಗೆ, ನಿನಗೆ ಹೆಂಗ್ ಬಂದತೆ ಕಣ್ಣಂತ. ಅವನಂತ ನಿನ್ಗೆ ಎಷ್ಟ್ ಸರಿ ಹೇಳ್ಬೇಕು ನಾನು, ಒಂದ್ಸರಿ ಹೇಳಿದ್ರೆ ನಿಮ್ಗೆ ಅರ್ಥ ಆಗೋದಿಲ್ಲ ನಿಮಗೆ. ಆ ಆತ ಯೇಸು ಸ್ವಾಮಿ ನನಗೆ ಕಣ್ಣು ಕೊಟ್ಟಾನ ಅಂತ ಹೇಳ್ತಾನೆ. ಇವಾಗವರೆಗೆ ಹುಟ್ಟು ಕೂಡು ಕಣ್ಣು ಬಂದದ ಅಂತ ಎಲ್ಲ ಐತಾ? ಎಲ್ಲಿ ಇಲ್ಲ. ಮತ್ತೆ ಅದು ನನ್ಗೆ ಕಣ್ಣು ಕೊಟ್ಟಾನಂದ್ರೆ ನಾನು ಹೇಳ್ತಿದ್ರು ಕೂಡ ನಮ್ಮ ಓಡಾಡ ಪದೇ ಪದೇ ಕೇಳ್ತಿರಲ್ಲ ಅಂತ. ಲಾಸ್ಟಿಗೆ ನೀವು ನನಗೇ ನೀನು ಉಪದೇಶ ಮಾಡ್ತೀಯ ಅಂತ ಹೇಳಿ ಇವ್ರು ಏನ್ ಮಾಡ್ತಾರೆ ಗೊತ್ತಾ, ಅವ್ನು ಊರ್ನಾಗಿರೋ ಪರಿಷ್ಕಾರ ಆಗ್ತಾರೆ, ಊರ್ನಾಗ ಇಟ್ಕೊಳೋದಿಲ್ಲ. ಎದಕ್ಕ ಯಾವಾಗಾದ್ರೂ ಯೇಸು ಸ್ವಾಮಿ ನಂಬಾರೋ ಅವರಿಗೆ ಇವ್ರು ಬೇಸ್ ಜೊತೆಗೆ ಅದಾರ, ಬೇಸ್ ಜೊತೆಗೆ ಇಟ್ಕೊಂಡಾರ. ಅವ್ನ್ ಕುಳ್ಳನಾಗಿದ್ದ ಕೂಡ ಅವ್ನ್ ಇಟ್ಕೊಂಡಾರ. ಅವ್ನ್ ಯಾವಾಗ ಕಣ್ಣು ಬಂದು ಅವ್ನ್ ಬೇಸಾಗ ಹಾಕಿಲ್ಲ, ಅವ್ನ್ ಏನ್ ಮಾಡ್ತಾರ, ಊರ್ ಹೊರಗ್ ದಬ್ಬುತ್ತಾರ. ಹಂಗ ನಾವ್ ಯಾವಾಗಾದ್ರೂ ಕ್ರಿಸ್ನ ಸಪರೇಟ್ ಆತೀವೋ, ಕ್ರಿಸ್ನ ನಾವ್ ಬರ್ತೀವೋ, ನಮ್ಮನ್ನ ದ್ವೇಷಿಸಕ್ ಪ್ರಾರಂಭಿಸ್ತಾರೆ, ನಮ್ಮನ್ನ ದೂರ ಇಡಕ್ ಪ್ರಾರಂಭಿಸ್ತಾರ, ನಮ್ಮನ್ನ ನೋಡಿ ಅಸಹ್ಯ ಪಡಕ್ ಪ್ರಾರಂಭಿಸ್ತಾರ. ಇವೆಲ್ಲ ನಡೀತಿರ್ತದೆ. ಆದ್ರೂ ಕೂಡ ಅವನು ಊರ್ ಹೊರಗೆ ಹಾಕಿದ್ರು ಅಲ್ಲಿ ಕೂಡ ಅವನ ಹತ್ರ ದೇವ್ರು ಬರ್ತಾನೆ, ಯೇಸು ಸ್ವಾಮಿ ಬರ್ತಾನೆ. ಆಮೇನ್ ಬಂದ ಅವನು, ಏನಪ್ಪಾ ನೀನ್ ಇಲ್ಲಿದಿ, ಏನಾಗೈತೆ ಅಂದ್ರೆ, ನನ್ನ ಹಿಂಗ ಹೊರಗ್ ದಬ್ಬಾರ ಇವ್ರು, ಅವ್ರ ಜೊತೆಗೆ ಇರಕ್ ನನ್ಗೆ ಬಿಟ್ಟಿಲ್ಲ ಅಂತ. ಎದಕ್ಕೆ ಹೇಳು, ಅವರಿಗೆ ಇವ್ರ ಜೊತೆಗೆ ಇರ್ತಿದ್ದ, ಆ ಇವ್ರ ಲೋಕದಲ್ಲಿ ತಿರುಗ್ತಿದ್ರೆ ಅವನು ಲೋಕದಲ್ಲಿ ತಿರುಗ್ತಿದ್ದ, ಆ ಇವ್ರ ಲೋಕದಲ್ಲಿ ಎಗಿರ್ತಿದ್ರೆ ಅವನು ಲೋಕದಲ್ಲಿ ಎಗಿರ್ತಿದ್ದ, ಹಂಗೆ ಇರ್ತಿದ್ದ ಅನ್ಮಾತು. ನಾವು ಲೋಕದಲ್ಲಿ ಫ್ರೆಂಡ್ಸ್ ಫ್ರೆಂಡ್ಸ್ ದಾಗ ಇರ್ತೀವ, ಏನ್ ಮಾಡ್ತಾರೆ ಹೇಳು, ಬೇಸಿರ್ತೈತೆ. ಅವ್ರದ ಕುಡ್ಕಂತ, ಅವ್ರದ ತಿನ್ಕಂತ, ಅವ್ರದ ಜೂಜಾಡ್ಕಂತ, ಪ್ಯಾಕ್ ಆಡ್ಕಂತ ನಾವ್ ಎದೀವಂದ್ರೆ ಆ ಸೂಪರ್, ನಾವೆಲ್ಲ ಒಳ್ಳೆಯವ್ರು ಅವ್ರಿಗೆ. ಏ ನಾನು ಪ್ಯಾಕ್ ಆಡೋದಿಲ್ಲಪ್ಪ, ನಾನು ಏನ್ ಜೂಜಾಡೋದಿಲ್ಲ, ಕುಡೋದಿಲ್ಲ, ಬೇಡ, ನಮ್ ನನಗೆ ಆ ಸಾವಾಸ ಬೇಡ, ನಾನು ಸಪ್ರೇಟ್, ನನ್ನ ದೇವ್ರು, ನಾನು ದೇವ್ರ ಸಲಕ್ ಜೀವಿಸ್ತೀನಿ, ನಾನು ಯಥಾರ್ಥವಾಗಿ ನಾನು ಇರ್ಬೇಕು ಅನ್ಕಂತೀನಿ. ಇದೇ ಈ ಈ ಜೀವಿತ ಇಂಪಾರ್ಟೆಂಟ್ ಅಲ್ಲ, ದೇವ್ರ ಸಲಕ್ ಜೀವಿಸೋದೇ ನಮ್ಗೆ ಇಂಪಾರ್ಟೆಂಟ್. ನಮಗೆ ಒಂದು ನಿತ್ಯ ಜೀವ ಒಂದ್ ಐತೆ, ಅದಕ್ಕಾಗಿ ನಾವು ಜೀವಿಸ್ಬೇಕು, ಇದು ಶಾಶ್ವತ ಅಲ್ಲ, ನಾವ್ ಅಲ್ಲಿ ಒಂದ್ ದಿನ ಹೋಗ್ಬೇಕು, ನಾನು ಅದ್ರಾಗ ಬರೋದಿಲ್ಲ ಅಂತ ಹೇಳಿ ಅನ್ಕೋ, ಅವಾಗ ನಾವು ಶತ್ರು ಆಗ್ತೀವಿ.
ಅವ್ರ ನಮ್ಮ ಮೇಲೆ ದ್ವೇಷಿಸ್ತಾರ. ಅವಾಗವರೆಗೆ ಅವ್ರ ತಗ ಮತ್ತೆ ಅವ್ರ ತಗ ಆಡಿ ಕುಣಿದು ಡ್ಯಾನ್ಸ್ ಆಡಿ ಎಲ್ಲ ಮಾಡಿ ಮತ್ತೆ ಮತ್ತೆ ಎಲ್ಲಾರು ಒಬ್ಬ ಕೈಗುಳಾಕಿ ಕೈಗುಳಾಕಿ ಸ್ನೇಹ ಮಾಡ್ತಾರೆ. ಯಾವಾಗಾದ್ರೂ ನಾವು ಸಪರೇಟ್ ಆಗ್ತೀವ, ಅವ ನಾವು ಲೋಕಕ್ಕೆ ಏನಾಗ್ತೀವಿ? ಶತ್ರುಗಳಾಗ್ತೀವಿ. ಆದ್ರೂ ದೇವ್ರೇನಂತ ಹೇಳ್ತಾನೆ ಗೊತ್ತಾ? ಅದರಲ್ಲಿ ಕೂಡ ನಾನು ನಿನ್ ಜೊತೆ ಇರ್ತೀನಿ. ಆಮೇಲೆ ನಾನ್ ನಿನ್ ತಲೆದಿನಲ್ಲ, ನಿನ್ನ ಏನ್ ಮಾಡಿನಂದ್ರೆ ನೀನ್ ಸಪರೇಟ್ ಮಾಡಿ ನಿನ್ನ ಲೋಕಕ್ಕೆ ನಾನು ಉಪ್ಪಾಗಿ ಮಾಡಿ. ಆಮೇಲೆ ನಾವು ಉಪ್ಪಾಗಬೇಕು, ಸಪರೇಟ್ ಆಗ್ಬೇಕು. ಮತ್ತೆ ನಾವು ಆ ಒಂದು ಜೀವಿತದಲ್ಲಿ ನಾವು ಹೋಗುವಂತವ್ರಾಗಿರಬಾರ್ದು. ಇದರಲ್ಲಿ ಇನ್ನೊಂದು ಗುಣ ಏನಾಯ್ತಂದ್ರೆ, ಉಪ್ಪು ಬೆಳ್ಳಗಿರ್ತದೆ, ಹೌದಾ? ನೀವೆಲ್ಲೇ ನೋಡ್ರಿ, ಉಪ್ಪು ಬೆಳ್ಳಗಿರ್ತದೆ. ಬೆಳ್ಳಗೆ ಏನ್ ಸಾದೃಶ್ಯ? ಪರಿಶುದ್ಧತೆಗೆ ಸಾದೃಶ್ಯ. ಇನ್ನು ನಾವು ಸಪರೇಟ್ ಆಗಿ ನಾವು ಬಂದಿರೋರು, ಇನ್ನು ನಮ್ಮ ಜೀವಿತ ಹೆಂಗಿರ್ಬೇಕು? ಪರಿಶುದ್ಧವಾಗಿರ್ಬೇಕು. ನಾನು ಪರಿಶುದ್ಧನಾಗಿದ್ದೀನಿ, ನೀವೂ ಪರಿಶುದ್ಧರಾಗಿ ಜೀವಿಸ್ತೀರ ಅಂತ ಹೇಳ. ಪ್ರತಿಯೊಂದು ಕೂಡ ಪರಿಶುದ್ಧತೆಯಲ್ಲಿ ಬರಬೇಕು. ನಮ್ಮ ನಡವಳಿಕೆ ಪರಿಶುದ್ಧದಲ್ಲಿ ಬರಬೇಕು, ನಮ್ಮ ಆಲೋಚನೆಗಳು ಪರಿಶುದ್ಧತೆಯಲ್ಲಿ ಬರಬೇಕು, ನಾವು ಜೀವಿಸೋ ಜೀವಿತಗಳು ಪರಿಶುದ್ಧತೆಯಲ್ಲಿ ಬರಬೇಕು. ನಾವೇನ್ ಮಾಡ್ತಿರ್ತೀವಿ ಅಂದ್ರೆ ಹೇಳ್ತೀವಿ ಏನಂತ, ನಾನಿವಾಗ ದೇವ್ರಿಗೆ ಸಾಕ್ಷಿಯಾಗಿ ಜೀವಿಸ್ತೀನಿ, ನಾನು ದೇವ್ರಿಗೆ ಇಷ್ಟಕರವಾಗಿ ಜೀವಿಸ್ತೇನೆ ಅಂತ ಹೇಳ್ತಿರ್ತಾರೆ. ಎಲ್ಲರೂ ನಾವು ಹೇಳೋ ಮಾತುಗಳು ಕೇಳೋದಿಲ್ಲ, ನಾವು ಜೀವಿಸೋ ಜೀವಿತನೇ ನೋಡ್ತಾರೆ. ಲೋಕ ಏನ್ ನೋಡ್ತದೆ ಗೊತ್ತಾ? ನಾವ್ ಹೇಳೋ ಸಾಕ್ಷಿ ನೋಡೋದಿಲ್ಲ, ಜೀವಿಸೋ ಜೀವಿತನೇ ನೋಡ್ತಾರೆ. ಅದ್ರ ಮೇಲೆ ನಾವು ಡಿಸೈ ಅವ್ರು ಡಿಸೈಡ್ ಮಾಡ್ತಾರೆ, ಇವ್ರು ದೇವ್ರ ಮಕ್ಕಳ ಅಲ್ಲ, ಇವ್ರ ಆತ್ಮ ಸಂಬಂಧವಾಗಿ ನಡೀತದಾರ ಇಲ್ಲ. ನಾವು ನೂರು ಹೇಳ್ಬೋದು, ಯಾಕಂದ್ರೆ ಅನೇಕರು ಅದಾರ, ಅನೇಕರು ಅಯ್ಯೋ ಎಷ್ಟು ವಾಕ್ಯಗಳು ಹೇಳ್ತಾರೋ, ಎಷ್ಟು ಮರ್ಮಗಳು ತೆಗೆದು ಹೇಳ್ತಾರೋ, ಎಲ್ಲಾ ದೇವ್ರ ಬಗ್ಗೆ ಹೇಳಂದ್ರೆ ಸುವಾರ್ತೆ ಕೂಡ ಕುಂತು ಹೇಳ್ತಾರ. ಹಿಂಗ್ ಹಿಂಗೆ ಜೀವಿಸ್ಬೇಕು, ಹಿಂಗೆ ನಡಿಬೇಕು, ಇಲ್ಲಾಂದ್ರೆ ನರ್ಕಕ್ಕೆ ಹೋಗ್ತೀರಿ, ಇದು ಮಾಡ್ತೀರ, ಅದು ಎಲ್ಲ ಹೇಳ್ತಾರ. ಆ ಹೇಳಿದ ಮಟ್ಟಕ್ಕೆ ಅಲ್ಲ, ಆ ಹೇಳಿದ ಪ್ರಕಾರ ಜೀವಿತ ಕೂಡ ಇರಬೇಕು. ಅದನ್ನೇ ನೋಡ್ತಾರ ಜನ, ಹೌದಾ ಇಲ್ಲ? ಇವಾಗ ನಾವು ಹೇಳೋರು ನಾವ್ ಹೇಳಿದ ಪ್ರಕಾರ ಜೀವಿಸಿಲ್ಲ ಅಂದ್ರೆ ಹೆಂಗ? ಆ ಕೇಳ್ತಾರ? ಕೇಳೋದಿಲ್ಲ. ದೇವ್ರ ಕೂಡ ಏನಂತ ಹೇಳು, ವೇಷಧಾರಿ ಅಂತ. ನೀನ್ ಅನೇಕರು ಹೋಗಿ ಹೇಳ್ತಾ ಇದೆಯಲ್ಲ, ಫಸ್ಟ್ ನಿನ್ ಕಣ್ಣಾಗ ಕಣ್ಣಾಗಿರೋ ನೀನು ತಕ್ಕಣಕ್ ಆಗಿಲ್ಲ ಅಂದ್ರೆ ನೀನ್ ಬೇರೆಯವ್ರ ಕಣ್ಣಾಗ ಹೆಂಗ್ ತೆಗಿತೀಯ ಅಂತ ಹೇಳ್ತಾನ. ಫಸ್ಟ್ ನಿಂದ ನೀನ್ ತಕ್ಕ, ನಿನ್ ಪರಿಶುದ್ಧತೆ ನೀನ್ ಕಾಪಾಡ್ಗ. ನೀನ್ ಪರಿಶುದ್ಧನಾಗಿ ಜೀವಿಸಿಲ್ದಂಗ ಇನ್ನೊಬ್ರು ನೀನ್ ಪರಿಶುದ್ಧನಾಗಿ ಜೀವಿಸಿ, ಇನ್ನೊಬ್ರು ನೀನ್ ಪರಿಶುದ್ಧನಾಗಿರೋ ಅಂತ ನೀನ್ ಹೆಂಗ್ ಹೇಳ್ತಿ? ಅಂದ್ರೆ ನಾವ್ ಹೆಂಗಿರ್ಬೇಕು? ಹೇಳುವಂತವ್ರೇ ಅಲ್ಲ, ಅದ್ರ ಪ್ರಕಾರ ಜೀವಿಸುವಂತವ್ರ ಕೂಡ ಆಗಿರ್ಬೇಕು. ಆಮೇಲೆ ನಮ್ ಪರಿಶುದ್ಧತೆ ಹಂಗಿರ್ಬೇಕು.
ಲೋಕ ಎಲ್ಲರೂ ನಮ್ಮನ್ನ ನೋಡದೆ ಇರ್ಬೋದು, ಆದ್ರೆ ದೇವ್ರು ನಮ್ಮನ್ನ ನೋಡ್ತಿರ್ತಾನ, ಅದು ಮರಿಬಾರ್ದು. ಯಾಕಂದ್ರೆ ನಾವು ಜೀವಿಸೋ ಜೀವಿತ ನಮ್ಮ ಮನಸ್ಸಾಕ್ಷಿ ನಮಗೆ ಒಪ್ಪಬೇಕು. ನಮ್ಮ ಮನಸ್ಸು ನಾವೇನಾದ್ರೂ ತಪ್ಪು ಮಾಡ್ತಿದ್ರೆ ನಮ್ಮ ಮನಸ್ಸು ಗದ್ದಿಸ್ಬೇಕು. ನಾವೇನೋ ತಪ್ಪಾಗಿ ಆಲೋಚನೆ ಮಾಡ್ತಿದ್ರು ನಮ್ಮ ಮನಸ್ಸಾಕ್ಷಿ ನಮ್ಮನ್ನ ಗದ್ದಿಸ್ಬೇಕು. ಆ ರೀತಿ ನಾವು ಜೀವಿಸುವಂತವ್ರಾಗಿರ್ಬೇಕು. ಬರೆ ಹಾಕಿರುವಂತ ಮನಸ್ಸು ಉಳ್ಳವರೇ ಅಂತ ಹೇಳ್ತಾನ. ಅಂದ್ರೆ ಆ ಮನಸ್ಸಿಗೆ ಅದು ಏನ್ ಚಲನ ಇರೋದಿಲ್ಲ ಅನ್ನೋ ಮಾತು. ಅಥವಾ ಏನ್ ಮಾಡ್ತಿದ್ರು ಕೂಡ ಚಲನ ಇರದಂಗ ಜೀವಿಸ್ತಿರ್ತಾರೆ ಕೆಲವೊಬ್ರು. ತಾವು ತಪ್ಪು ಮಾಡ್ತಿದೀವಿ ಅನ್ನೋದು ಕೂಡ ಅವ್ರಿಗೆ ಗ್ರಹಿಂಪಿಲ್ದಂಗೆ ಜೀವಿಸ್ತಿರ್ತಾರೆ. ಅವ್ರ ಏನ್ ಅನ್ಕೊಂತಿರ್ತಾರೆ, ನಾನೇನ್ ದೊಡ್ಡ ತಪ್ಪು ಮಾಡ್ದೆ, ನನಗಿನ ತಪ್ಪು ಮಾಡ್ರೆ ಎಷ್ಟೋ ಜನ ಹಂಗ್ ಕಂಪೇರ್ ಮಾಡ್ಕೊಂತಿರ್ತಾರೆ. ಅಂದ್ರೆ ಅವ್ರಿಗೆ ಅವ್ರ ತಪ್ಪು ಅವ್ರಿಗೆ ಅದು ದೊಡ್ಡದು ಅನ್ಸೋದಿಲ್ಲ. ಏನ್ ದೊಡ್ಡ ತಪ್ಪು ಮಾಡ್ತೇನೆ ಪ್ರಪಂಚದಾಗ, ಯಾರು ಮಾಡಿದ್ ಮಾಡ್ತೇನ, ಯಾರು ಜೀವಿಸ್ದಂಗ್ ಜೀವಿಸ್ತೇನ, ನನಗಿನ್ನ ಇನ್ನ ಎಷ್ಟು ಕೆಟ್ಟದಾಗ ಅದಾರ ಬಾ ನೋಡಿಸ್ತೀನಿ, ನನಗಿನ್ನ ಎಷ್ಟು ಕೆಟ್ಟದಾಗ ಜೀವಿಸ್ತಾರ ಬಾ ನೋಡಿಸ್ತೀನಿ ಅಂದ್ರೆ ಇವ್ರಿಗೆ ಏನ್ ಹೇಳು, ನಾನ್ ಕರೆಕ್ಟ್ ಇದೀನಿ ಹಂಗಲ್ಲ. ನಾವೊಂದ್ ಸಣ್ಣ ಮಿಸ್ಟೇಕ್ ಮಾಡಿದ್ರು ಕೂಡ ಅದನ್ನ ಮನಸ್ಸಾಕ್ಷಿ ನಮಗೆ ಗದ್ದಿಸ್ಬೇಕು. ದೇವ್ರ ವಿರುದ್ಧವಾಗಿ ನಡೀತಿದ್ವಿ, ದೇವ್ರ ವಿರುದ್ಧವಾಗಿ ನಿನ್ನ ಆಲೋಚನೆಗಳದಾವ, ಅದನ್ನ ಸರಿಪಡಿಸ್ಕೊ ಅಂತೇಳಿ ಪರಿಶುದ್ಧಾತ್ಮ ದೇವ್ರು ನಮ್ಮನ್ನ ಒಪ್ಪಿಸ್ತಿರುವಾಗ ನಾವು ಅದನ್ನ ಒಪ್ಪಿಕೊಂಡು ಅದನ್ನ ಬಿಟ್ಟು ನಾವು ಜೀವಿಸುವಂತವರಾಗಿರ್ಬೇಕು. ಆಮೇನ್. ನಮ್ಮ ನೋಡಿದಾಗ ಎಲ್ಲರೂ ಅದೇ ಹೇಳೋಣ, ನಾನು ಪರಿಶುದ್ಧನಾಗಿ ಜೀವಿಸ್ತಾ ಇದ್ದೀನಿ, ನೀವೂ ಪರಿಶುದ್ಧರಾಗಿ ಜೀವಿಸಿ. ಕ್ರಿಸ್ತು ನಮ್ಮಲ್ಲಿ ಕಾಣಬೇಕು, ಕ್ರಿಸ್ತು ರೂಪ ನಮ್ಮಲ್ಲಿ ಬರಬೇಕು. ನಮ್ಮನ್ನ ಯಾರಾದ್ರೂ ನೋಡಿ ನಮ್ಮ ಹತ್ರ ಮಾತಾಡ್ತಾ ಇದ್ರೆ ಆ ಪರಿಶುದ್ಧತೆ ಕಾಣಬೇಕು ಅವರಿಗೆ. ಆ ರೀತಿ ಜೀವಿಸುವಂತವರಾಗಿರ್ಬೇಕು. ಉಪ್ಪಿಗಿರೋ ಗುಣ ಏನು? ಒಂದು ಲೋಕದಿಂದ ಸಪರೇಟ್ ಆಗ್ತತೆ, ಸಪರೇಟ್ ಆಗಿ ಪ್ರತ್ಯೇಕವಾಗಿ ನಾವು ಜೀವಿಸುವಂತ ಜೀವಿತ ನಾವು ಜೀವಿಸುವಂತವರಾಗಿರ್ಬೇಕು. ಅದೇ ರೀತಿಯಲ್ಲಿ ಅದು ಹೆಂಗ್ ಬೆಳ್ಳಗಿರ್ತದೋ ಆ ಪರಿಶುದ್ಧತೆಗೆ ನಾವು ಬರುವಂತವರಾಗಿರ್ಬೇಕು. ನಾನು ಪರಿಶುದ್ಧನಾಗಿ ಜೀವಿಸಿ, ನೀವು ಪರಿಶುದ್ಧನಾಗಿರ್ರಿ ಅಂತ ಹೇಳಿದೇವ್ರು. ಹೌದೇ? ಆ ರೀತಿ ನಾವು ಕೂಡ ಪರಿಶುದ್ಧತೆಯಾಗಿ ನಾವು ಇರುವಂತವರಾಗಿರ್ಬೇಕು. ಅದೇ ರೀತಿ ಇನ್ನೊಂದೇನು, ಉಪ್ಪು ರುಚಿ ಕೊಡ್ತದೆ. ಹೌದಾ ಇಲ್ಲ? ಎಲ್ಲಾ ಪದಾರ್ಥಗಳಿಗೆ ಉಪ್ಪೇ ಇರ್ಬೋದು. ನೀನ್ ಏನ್ ಐಟಮ್ ಮಾಡು, ನೀನ್ ಎಷ್ಟು ಐಟಮ್ಗಳು ಎಲ್ಲ ತಗೊಂಬಂದು ಹಾಕು, ಆ ಉಪ್ಪಿಲ್ಲ ಅಂದ್ರೆ ಟೇಸ್ಟ್ ಬರೋದಿಲ್ಲ. ನೀನ್ ಬಿರಿಯಾನಿ ಮಾಡ್ಬೇಕಂದ್ರೆ ನೀನ್ ಎಲ್ಲ ತ ಮಸಾಲೆ ಅವು ಕೊತ್ತಂಬರಿ ಎಲ್ಲ ಮಿಕ್ಸ್ ಮಾಡಿ ಹಾಕು, ಎಷ್ಟು ನೀನ್ ಐಟಮ್ಗಳು ಹಾಕಿದ್ರು ಕೂಡ ಉಪ್ಪು ಅದ್ರ ಬಿದ್ದಿಲ್ಲ ಅಂದ್ರೆ ಎಷ್ಟು ರುಚಿ ಬರೋದಿಲ್ಲ, ಸಪ್ಪಗಿರ್ಬೇಕು. ಹಂಗ ನಮ್ಮ ಜೀವಿತ ಕೂಡ ರುಚಿಕರವಾಗಿರ್ಬೇಕು. ರುಚಿಕರವಾಗಿರ್ಬೇಕಂದ್ರೆ ಏನು? ನಮ್ಮ ಮಾತು ರುಚಿಯಾಗಿರ್ಬೇಕು. ನಾವು ಮಾತಾಡ್ತಿದ್ರೆ ಆ ಮಾತು ಇನ್ನೊಬ್ಬರಿಗೆ ರುಚಿಕರವಾಗಿ ಕಾಣಬೇಕು. ಆಮೇಲೆ ಇನ್ನ ಸ್ವಲ್ಪ ಹೊತ್ತು ಇವ್ರ ಹತ್ರ ಮಾತಾಡ್ಬೇಕು ಅಂತ ಅನಿಸ್ಬೇಕು ಅವ್ರಿಗೆ. ಇನ್ನ ಸ್ವಲ್ಪ ಹೊತ್ತು ಕುತ್ಕೊಂಡು ಇವ್ರ ಮಾತುಗಳು ಕೇಳ್ಬೇಕು ಅನಿಸ್ಬೇಕು. ಒಬ್ರು ಮಾತಾಡಿದ್ರೆ ಓಡೋಗ್ಬಿಡ್ತಾರ. ಹಾ, ಈ ಎಂತಲ್ಲಿ ಮಾತಾಡ್ತೀಯಪ್ಪ, ಈ ಇಂತ ಎಲ್ಲಿ ಮಾತಾಡ್ತಿ, ಫಸ್ಟ್ ಇಲ್ಲಿಂದ ಹೋಗೋಣ ಅನ್ನಂಗಿರ್ತದೆ. ಇನ್ನು ಅಲ್ಲಿ ಬರ್ತೀವಿ, ಏ ಬರ್ತಾರೆ ಹೋಗೋಣಪ್ಪ ಇಲ್ಲಿ, ಫಸ್ಟ್ ಹೋಗೋಣ, ತಲೆ ತಿಂತಾರ. ಆ ಇವ್ನ್ ಬಂದ್ರೆ ಸಾಕು, ಇವ್ನ್ ಬಂದ್ರೆ ಇವ್ನ್ ತಲೆ ತಿಂತಾರೆ ಇವನು, ಬೇಡ ಬೇಡ ಅಲ್ಲೇ ಕಾಣ್ತಾ ನಿಂಗೆ ಹೋಗ್ಬಿಡೋಣ ಬಾ ಅವನೆಲ್ಲ ಅಂತಾರ. ಎದಕ್ಕ ಅವ್ನ ಮಾತು ಕೇಳಕ್ ಇಷ್ಟಪಡೋದಿಲ್ಲ. ಬರೇ ವ್ಯರ್ಥವಾದ ಮಾತುಗಳು, ಕೆಟ್ಟ ಮಾತುಗಳು, ಇನ್ನೊಬ್ರು ಬರೇ ಗಲೀಜ್ ಮಾತುಗಳು ಮಾತಾಡ್ತಿರ್ತಾರ. ಬಾಯಿ ತೆರೆದ್ರೆ ಗಲೀಜು ಮಾತು ಹೆಂಗಿರ್ಬೇಕಂತ ಹೇಳ್ತಾನೆ ದೇವರು, ರುಚಿಕರವಾಗಿರ್ಬೇಕು. ಪೌಲು ಕೂಡ ಒಂದು ಮಾತು ಹೇಳ್ತಾನ, ಕೊಲಸಿ ಪತ್ರಿಕೆ ಕೊಲಸಿ ಪತ್ರಿಕೆ ನಾಲ್ಕನೇ ಅಧ್ಯಾಯ ಆರನೇ ವಚನ,
ನಿಮ್ಮ ಸಂಭಾಷಣೆ ಯಾವಾಗಲೂ
ನಿಮ್ಮ ಸಂಭಾಷಣೆ ಯಾವಾಗಲೂ ಇಂಪಾಗಿಯೂ ರಸವತ್ತಾಗಿಯೂ ಇರಲಿ.
ಇಂಪಾಗಿಯೂ ರಸವತ್ತಾಗಿಯೂ ಇರಲಿ.
ಹೆಂಗಿರ್ಬೇಕಂತ ನಮ್ಮ ಮಾತುಗಳು ಇಂಪಾಗಿರ್ಬೇಕಂತ, ರಸಬದ್ಧವಾಗಿರ್ಬೇಕಂತ, ಸಮಾಧಾನಕರವಾಗಿರ್ಬೇಕು ನಮ್ಮ ಮಾತುಗಳು. ನಾವು ಯಾರ ಮನೆಗನ್ನ ಹೋಗಿ ನಾವು ಕುತ್ಕೊಂಡು ಮಾತಾಡಿವಿ ಅಂದ್ರೆ ಅವ್ರ ಮನದಲ್ಲಿ ಏನ್ ಬರ್ಬೇಕು? ಸಮಾಧಾನ ಬರ್ಬೇಕು. ಆ ಯಾರನ ಮನೆಗೆ ಏನಾರ ಗಲಿಬಿಲಿ ಮಾಡ್ಕೊಂಡಿರ್ತಾರ ಅನ್ಕೋ, ಆ ಜಗಳ ಮಾಡ್ಕೊಂಡಿರ್ತಾರ ಅನ್ಕೋ, ಏನೋ ಕುಟುಂಬ ಅಂದ್ಮೇಲೆ ನಾನಾ ರಕವಾಗಿರ್ತಾವ ಸಮಸ್ಯೆಗಳು, ಏನೋ ಜಗಳ ಮಾಡ್ಕೊಂಡಿರ್ತಾರ ಅನ್ಕೋ, ನಾವು ಹೋಗಿ ಅವ್ರ ಮನೆ ಕುತ್ಕೊಂಡು ಮಾತಾಡಿದಾಗ ಅವ್ರ ಮನೆಗೆ ಏನಾಗ್ಬೇಕು? ಸಮಾಧಾನ ಬರಬೇಕು. ಆ ಹಂಗಿರ್ಬೇಕು ನಮ್ಮ ಮಾತು. ಕೆಲವೊಬ್ರು ಏನಾಗ್ತಿರ್ತಾರೆ ಗೊತ್ತಾ, ಇವಾಗ ಮಗ ಸರಿಯಾಗಿ ಜೀವಿಸ್ತಿರಲ್ಲ ಅನ್ಕೋ, ಮಗ ಕೆಟ್ಟ ಅಭ್ಯಾಸಕ್ಕೆ ಬಾನಿಸನಾಗಿರ್ತಾನ ಅನ್ಕೋ, ತಾಯಿಗೆ ಎಷ್ಟು ಬಾಧೆ ಅದು. ಮಗನು ಕೆಟ್ಟ ಅಭ್ಯಾಸಕ್ಕೆ ಬಾನಿಸನಾಗಿ ಕೆಟ್ಟದಾಗಿ ಅವನು ತಿರುಗ್ತಾ ಇದ್ದಾಗ ತಾಯಿ ಎಷ್ಟು ನೋವು ಅನುಭವಿಸ್ತಿರ್ತಲ್ಲ. ನೋವಿದ್ರು ಕೂಡ ತಾಯಿ ಏನ್ ಮಾಡ್ತಾರೆ ಹೇಳು, ತನ್ನ ಎಷ್ಟೇ ಮಗನು ಕೆಟ್ಟನಾಗಿದ್ರು ಕೂಡ ತನ್ನ ಮಗ ಕೆಟ್ಟನಂತ ಹೇಳ್ಕೊಳಕ್ ಇಷ್ಟಪಡೋದಿಲ್ಲ ತಾಯಿ. ತನ್ನ ಹಿಂದೆ ಇಟ್ಕೊಂಡು ಬರಕೇ ನೋಡ್ತಾಳ, ತನ್ನ ಒಂದು ಒಳ್ಳೇದನ್ನೇ ಹೇಳಕ್ಕೆ ನೋಡ್ತಾಳ. ಆದ್ರೆ ಕೆಲವೊಬ್ರು ಏನ್ ಮಾಡ್ತಾರೆ ಹೇಳು, ಆ ಬಿಡಮ್ಮ ಏನ್ ಹೇಳ್ತೀನಿ ನಿನ್ ಮಗನ್ ಬಗ್ಗೆ, ದೊಡ್ಡ ನೀನ್ ಹೇಳ್ತೀನಿ ನಿನ್ ಮಗಂದು, ನಿನ್ ಮಗ ಹೆಂಗ್ ಜೀವಿಸ್ತಾರ ನಮ್ಗೆ ಗೊತ್ತೈತೆ. ಇವು ಏನ್ ಮಾತುಗಳು ಹೇಳು, ಇಂಪಾದ ಮಾತುಗಳಲ್ಲ ಇವು, ಅವ್ರ ಮನಸ್ಸನ್ನ ಗಾಯಪಡಿಸುವಂತ ಮಾತುಗಳು ಇವು. ದೇವ್ರೇನಂತ ಹೇಳ್ತಾನ, ನಿಮ್ಮ ಮಾತುಗಳು ಇಂಪಾಗಿರ್ಬೇಕಂತ ಹೇಳ್ತಾನ. ಅರೆ ತಾಯಿ ತನ್ನ ಮಗ ಸರಿಯಾಗಿ ಜೀವಿಸ್ತಿಲ್ಲ, ಅವನ್ ಕೆಟ್ಟೋಗ್ತದನಂತ ಹೇಳಿ ತನಗೆ ಎಷ್ಟು ಬಾಧೆ ಇರ್ತತೆ, ಎಷ್ಟು ನೋವು ಇರ್ತತೆ, ಆ ನೋವುನಾಗ ಇನ್ನ ಬಂದು ದುಃಖ ಪಡಿಸೋರೇ ಆಗಿರುವಂತರಾಗಿರ್ಬಾರ್ದು. ಹೆಂಗ್ ಹೇಳ್ಬೇಕು, ಅಮ್ಮ ನೀನ್ ಬಾಧೆ ಪಡಬೇಡಮ್ಮ, ನಿನ್ ಮಗ ಬೇಸಾತನ, ಕ್ರಿಸ್ತಿನ ತಿಳ್ಕಂತನ, ಸತ್ಯನ ತಿಳ್ಕಂತನ, ದೇವ್ರು ಎಂತೆಂತೋ ವ್ಯಕ್ತಿನೋ ಮಾರ್ಸನ, ನಿನ್ ನಿನ್ ಮಗನು ಕೂಡ ಮಾರಿಸ್ತಾನ, ಬಾಧೆ ಪಡಬೇಡ, ದುಃಖ ಪಡಬೇಡ, ಪ್ರಾರ್ಥನೆ ಮಾಡೋಣ ನಾವು, ನಿನ್ ಮಗ ಖಚಿತವಾಗಿ ಮಾರ್ತಾನ ಅಂತೇಳಿ ಹೇಳ್ದಾಗ ತಾಯಿಗೆ ಎಷ್ಟು ಸಂತೋಷ ಆಗ್ತತೆ, ತನಗೆ ಎಷ್ಟು ಸಮಾಧಾನ ಆಗ್ತತೆ ಹೇಳು. ನಮ್ಮ ಮಾತು ಹೆಂಗಾಗಿರ್ಬೇಕು ಹೇಳು, ನಮ್ಮ ಮಾತು ಇನ್ನೊಬ್ಬರಿಗೆ ಸಮಾಧಾನ ಕೊಡುವಂಥದ್ದಾಗಿರ್ಬೇಕು ತಪ್ಪ, ನಮ್ಮ ಮಾತು ಇನ್ನೊಬ್ಬರಿಗೆ ದುಃಖ ಕೊಡುವಂಥದ್ದಾಗಿರ್ಬಾರ್ದು.
ಇಂಪಾಗಿರ್ಬೇಕು. ದೇವ್ರು ಅದನ್ನೇ ನೋಡ್ತಾನ. ನೀನು ಉಪ್ಪಾಗಿದಿ, ಉಪ್ಪು ಹೆಂಗಿರ್ಬೇಕಂದ್ರೆ ರುಚಿಬದ್ಧವಾಗಿರ್ಬೇಕು. ನೀನ್ ಎಲ್ಲದರಲ್ಲಿ ನೀನ್ ರುಚಿ ಕೊಡುವಂತಳಾಗಿರ್ಬೇಕು, ರುಚಿ ಕೊಡುವಂತನಾಗಿರ್ಬೇಕು. ನಿನ್ನ ಮಾತು ಹೆಂಗಿರ್ಬೇಕು? ಸಮಾಧಾನಕರವಾಗಿರ್ಬೇಕು. ನೀನ್ ಎಲ್ಲಿರ್ತೀಯೋ ಅಲ್ಲಿ ಸಮಾಧಾನ ಇರ್ಬೇಕು. ಎಲ್ಲೇ ಹೋಗ್ಲಿ, ಒಬ್ರು ಏನ್ ಮಾಡ್ತಿರ್ತಾರೆ ಗೊತ್ತಾ? ಏಕಂತಾನೆ ಏನ್ ಮಾಡ್ತಾರೆ ಗೊತ್ತಾ? ಸಮಾಧಾನ ಕೆಡಿಸುವಂತರಾಗಿರ್ತಾರ. ದೇವರು ನೀವು ಹೋದಂಗೆಲ್ಲ ನೀವು ಸಮಾಧಾನ ಪಡಿಸ್ ಪಡಿಸ್ರಪ್ಪ ಅಂತ ಹೇಳಿ ದೇವ್ರು ಹೇಳಿದ್ರೆ ಇವ್ರು ಎಲ್ಲೋ ತರ ಸಮಾಧಾನ ಕೆಡಿಸಿ ಬರ್ತಾರ. ಕೆಲವೊಬ್ರು ಹಂಗ ಇರ್ತಾರ, ಗಂಡ ಹೆಂಡತಿಗಳೇ ಜಗಳ ಇಡ್ತಾರ, ತಾಯಿ ಮಕ್ಕಳೇ ಜಗಳ ಇಡ್ತಾರ. ಅವರು ಆಲೋಚನೆ ಒಳಗ, ಅವ್ರ ಮೈಂಡ್ ಒಳಗ ಇವ್ರು ಕೆಟ್ಟದು ತುಂಬಿಸಿ, ಕೆಟ್ಟ ಆಲೋಚನೆಗಳು ಇವ್ರು ಹೇಳಿ, ಆ ನಿನ್ ಗಂಡ ಹಿಂಗ, ನಿನ್ ಹೆಂಡತಿ ಹಿಂಗ, ನಿಮ್ಮಮ್ಮ ಹಿಂಗ, ನಿನ್ ಮಗಳು ಹಿಂಗ, ನಿನ್ ಮಗ ಹಿಂಗ, ಇವೆಲ್ಲ ಹೇಳಿ ಏನ್ ಮಾಡ್ತಾರಂದ್ರೆ ಅವ್ರವ್ರವ್ರರಲ್ಲಿ ಜಗಳ ಮಾಡ್ಕೊಂಡು ಅಸಮಾಧಾನ ಆಗೋದು. ಆ ಇಂಥವ್ರು ಕೂಡ ಇರ್ತಾರ. ಇವರು ಲೋಕಕ್ಕೆ ಉಪ್ಪಲ್ಲ, ಇವರು ಲೋಕಕ್ಕೆ ದುರ್ವಾಸನೆ ಇವರು. ಹೌದೇ ಇಲ್ಲ? ಇವ್ರೆಲ್ಲಿರ್ತಾರ ದುರ್ವಾಸನೆ. ಏನ್ ಏನಂತೀರ, ನಾನು ನೀವು ಲೋಕಕ್ಕೆ ಉಪ್ಪಾಗಿರ್ರ ಅಂತ ಹೇಳ. ನಾವ್ ಹೆಂಗಿರ್ಬೇಕು? ಅಕಸ್ಮಾತ್ ಏನಾದ್ರೂ ಗಂಡ ಹೆಂಡತಿ ಜಗಳ ಮಾಡ್ಕೊಂಡಿದ್ರು ಕೂಡ ನಾವು ಕುತ್ಕೊಂಡು ಇಬ್ರಿಗೆ ಇಲ್ಲಪ್ಪ ಹಿಂಗ, ಇಲ್ಲಮ್ಮ ಹಿಂಗ, ನೀವಿಬ್ರು ಹಿಂಗಿರ್ಬೇಕು, ಹಿಂಗ್ ಮಾಡ್ಕೋಬೇಡ್ರಿ, ನಿನ್ ಗಂಡ ಕೂಡ ಒಳ್ಳೇನೆ, ಆದ್ರೆ ಏನೋ ಪ್ರಭಾವಗಳು ಹಂಗ ಆಗಿರ್ತಾವ, ನೀನೇ ಸ್ವಲ್ಪ ಇದು ಮಾಡ್ಕೊಂಡು ಸಹಿಸ್ಕೊಂಡು ಸ್ವಲ್ಪ ಇಬ್ರು ಕಲ್ತು ಮೇಲೆ ತಿರ್ರಿ, ಎಲ್ಲ ಒಂದ್ ದಿನ ಬರ್ತತೆ. ಆ ಆ ಮಾತು ಹೆಂಗಿರ್ತದೆ? ಅವ್ರ ಕುಟುಂಬನ ಕಟ್ಟಬೇಕು ನಾವು, ಕುಟುಂಬನ ಬಿಡಿಸಬಾರದು. ಬಿಡಿಸೋರೇ ಜಾಸ್ತಿ ಇರ್ತಾರ, ತಾಯಿ ಮಕ್ಕಳು ಒಂದ್ ಕಡೆ ಜಾಸ್ತಿ ಇರ್ತಾರ. ಅದು ಇರಬಾರ್ದು. ನಾವು ನಮ್ಮ ಜೀವಿತ ಹೆಂಗಿರ್ಬೇಕು? ರುಚಿಬದ್ಧವಾಗಿರ್ಬೇಕು. ನಮ್ಮ ಮಾತು ಹೆಂಗಿರ್ಬೇಕು? ರುಚಿಕರವಾಗಿರ್ಬೇಕು, ಸಮಾಧಾನ ಪಡುವಂತರಾಗಿರ್ಬೇಕು. ಈ ಕುಟುಂಬದಲ್ಲಿ ಅಸಮಾಧಾನ ಐತಂದ್ರೆ ಬಾ, ಈ ವ್ಯಕ್ತಿ ಬಂದು ಮಾತಾಡಿದ್ರೆ ನನ್ನ ಕುಟುಂಬದಲ್ಲಿ ಸಮಾಧಾನ ಅನಿಸುತ್ತೆ ಅನ್ಬೇಕು ಅವರು, ನನಗೆ ಸಮಾಧಾನ ಅನಿಸ್ತು ನಿಮ್ಮ ಮಾತುಗಳು ಕೇಳಿದಾಗ. ಇವಾಗ ಬರೀ ನಾನು ಎಷ್ಟೋ ದುಃಖದಲ್ಲಿದ್ದೆ ಸಿಸ್ಟರ್, ಇವಾಗ ನೀವು ಬಂದು ಮಾತಾಡಿದಾಗ, ಬ್ರದರ್ ನೀವು ಬಂದು ಮಾತಾಡಿದಾಗ ನನಗೆ ಎಷ್ಟೋ ಸಮಾಧಾನ ಆಯ್ತು. ಕುಟುಂಬಗಳು ಕಟ್ಟುವಂಥವ್ರಾಗಿರ್ಬೇಕು, ಎಲ್ಲದರಲ್ಲಿ ನೀವು ರುಚಿ ಕೊಡುವಂಥವ್ರಾಗಿರ್ಬೇಕು. ಯಾವ ಮನೆದಾಗ ನೀನು ಕಾಲಿಡ್ತೀಯೋ ಅಲ್ಲಿ ನೀನ್ ನೀನು ಸಮಾಧಾನ ಪಡಿಸುವಂಥವಳಾಗಿರ್ಬೇಕು, ಸಮಾಧಾನ ಪಡಿಸುವಂತನಾಗಿರ್ಬೇಕು. ನಿನ್ನಿದ್ದ ಅನೇಕರಿಗೆ ಸಮಾಧಾನ ಆಗ್ಬೇಕತ್ತಪ್ಪ, ನಿನ್ನಿದ್ದ ಇನ್ನೊಬ್ಬರಿಗೆ ಕೇಡು ಆಗುವಂಥದ್ದಾಗಿರ್ಬಾರ್ದು. ಯಾಕಂದ್ರೆ ನಾವು ಲೋಕಕ್ಕೆ ಉಪ್ಪಾಗಿದೀವಿ ಅಂತ ಹೇಳ. ಆಮೇಲೆ ನೀವು ಅಂದನ, ನೀನು ಅಂದಿಲ್ಲ. ನೀವು ಅಂದ್ರೆ ನಾವೆಲ್ಲ. ಅದೇ ರೀತಿಯಲ್ಲಿ ಲಾಸ್ಟ್ ಒಂದು ಮಾತು ಹೇಳಿ ಮುಗಿಸ್ತೀನಿ. ಉಪ್ಪು ನೀನು ಹಾಕಿದ ಕೂಡಲೇ ಕರಗ್ಬಿಡ್ತದೆ, ಹೌದಾ ಇಲ್ಲ? ಕರಗ್ತದ ಇಲ್ಲ? ಹಂಗೆ ಇರ್ತದ, ಕರಗ್ಬಿಡ್ತದೆ. ಹಂಗ ನಮ್ಮ ಜೀವಿತಗಳು ಕೂಡ ಮರ್ಪಕನಾಗಿ ನಾವು ಆತನ ಬಲಿಪೀಠ ಮೇಲೆ ಇಟ್ಟು ನಾವು ಕರಗುವಂಥವ್ರಾಗಿರ್ಬೇಕು ನಮ್ಮ ಕುಟುಂಬಗಳ ಸಲುವಾಗಿ.
ನಾವು ಕರಗಿದ್ರೆ ಮೊಂಬತ್ತಿ ಹೆಂಗ ಕರಗ್ತದೋ, ಎಷ್ಟು ಕರಗ್ತದೋ ಅಷ್ಟು ಬೆಳಗ್ತತೆ. ಹಂಗ ನಾವು ಕೂಡ ನಮ್ಮ ಕುಟುಂಬ ಸಲುವಾಗಿ ಕರಗುವಂಥವ್ರಾಗಿರ್ಬೇಕು, ಪ್ರಾರ್ಥನೆ ಮಾಡುವಂಥವ್ರಾಗಿರ್ಬೇಕು, ಪ್ರಾರ್ಥನೆದಲ್ಲಿ ನಾವು ಹೋರಾಡುವಂಥವ್ರಾಗಿರ್ಬೇಕು. ನಮ್ಮ ಕುಟುಂಬಗಳ ಸಲುವಾಗಿ ನಾವು ಕರಗ್ಬೇಕು. ಯಾರನ್ನ ಒಬ್ರು ನಿಂದಿರ ಅಂತಿಲ್ಲ ನನ್ನ ದೇವ್ರು, ಒಬ್ರು ಸಾಕನ್ನ, ಒಬ್ರು ನಾವಾಗಿರ್ಬೇಕಂತ ಆಸೆ ಪಡಬೇಕು. ನಾನು ಇರ್ತೀನಯ್ಯ, ಇದು ನನ್ ನಾನು ಹಿಡ್ಕಪ್ಪ, ನಾನು ಕರಗ್ತೀನಿ ನಿನ್ನ ಸಲುವಾಗ. ಯೇಸು ಸ್ವಾಮಿ ಆ ರೀತಿ ಕರಗಿದ್ಕೆಲ್ಲ ನಮಗೆ ರಕ್ಷಣೆ. ಎದಕ್ಕೆ ಕರಗದ? ಲೋಕ ರಕ್ಷಣೆಗಾಗಿ. ಹಿಂಗ ಮನೆಗೊಬ್ರು ಕರಗ್ಬೇಕು, ಮನೆಗೊಬ್ರು ಬಲೆ ಆಗ್ಬೇಕು. ಬಲೆ ಆದ್ರೇನೆ ಮನೆ ಬೆಳಗ್ಬೇಕು. ನಮ್ಲಿಂದ ನಾಲ್ಕು ಜನ ಬೇಸಿರ್ತಾರ ಅಂದ್ರೆ ನಾವು ಕರಗಕ್ಕೇನು, ಅದಕ್ಕಿಂತ ಧನ್ಯತೆ ಇನ್ನೈತಿ. ಆ ಒಬ್ರು ಏನ್ ಮಾಡ್ತಾರೆ ಗೊತ್ತಾ? ಟೆರರಿಸ್ಟ್ ಏನ್ ಮಾಡ್ತಾರೆ ಹೇಳು? ನಾಲ್ಕು ಜನ ಸತ್ತೋಕ್ ಅವ್ರು ಕರಗ್ತಾರ, ಅವ್ನ್ ಬೆಲ್ಟ್ ಬಾಂಬ್ ಇಟ್ಕೊಂಡು ಹೋಗ್ತಾನ. ಎದಕ್ಕೆ ಹೇಳು? ಅಲ್ಲಿ ಹೋಟ್ಲಾಗ ಹೋಗಿ ಬ್ಲಾಸ್ಟ್ ಮಾಡ ಅಂತ ಹೇಳಿದ್ರೆ ಅವ್ನ್ ಬೆಲ್ಟ್ ಬಾಂಬ್ ಇಟ್ಕೊಂಡು ಹೋಗಿ ಬ್ಲಾಸ್ಟ್ ಮಾಡಿ ಅನೇಕರು ಸಾಯಿಸ್ತಾನ. ಅವ್ನು. ಇನ್ನೊಬ್ರು ಸಾಯಿಸಕ್ಕೆ ಒಬ್ರು ಪ್ರಾಣತ್ಯಾಗ ಮಾಡ್ತಿರುವಾಗ ನಾಲ್ಕು ಜನ ಬದುಕಕ ನಾವು ದೇವ್ರ ಸಲುವಾಗಿ ನಾವು ಕರಗಕ ಅದು ಎಷ್ಟು ಉನ್ನತವಾದದ್ದು, ಆ ಎಷ್ಟು ಧನ್ಯತವಾದದ್ದು ಅದು, ಹೌದಾ ಇಲ್ಲ? ಹಂಗ ಪ್ರತಿ ವಿಷಯದಲ್ಲಿ ನಾವು ಕರಗುವಂತವ್ರಾಗಿರ್ಬೇಕು. ಅಂದ್ರೆ ಏನು ಕರಗದಂದ್ರೆ ಏನು? ಎಲ್ಲಾ ವಿಷಯದಲ್ಲಿ ತಗ್ಗಿಸ್ಕೊಂಡು ಕುಟುಂಬನ ಸರಿಪಡಿಸ್ಕೊಂಡು ಹೋಗುವಂತವ್ರಾಗಿರ್ಬೇಕು. ಗರ್ವ ಇರಬಾರ್ದು, ಅತಿಶಯ ಇರಬಾರ್ದು, ಕರಗಬೇಕು. ಅದು ಗರ್ವ ಅತಿಶಯ ಇದ್ರೆ ಏನಾಗ್ತದೆ ಗೊತ್ತಾ? ಕುಟುಂಬಗಳು ನಾಶನ ಆಗ್ಬಿಡ್ತಾವ, ಕುಟುಂಬಗಳು ಕಟ್ಟಲ್ಪಡೋದಿಲ್ಲ. ನೀ ಎಷ್ಟು ತಗ್ಗಿಸ್ಕೊಂಡು ಎಷ್ಟು ಸಹನೆಗಳಿಗೆ ನೀನು ಹೋಗ್ತೀಯ ಅಷ್ಟು ಕುಟುಂಬಗಳು ಏನಾಗ್ತಾವ, ನಿಂದಿರ್ತಾವ. ಆ ರೀತಿ ಜೀವಿಸುವಂತವ್ರಾಗಿರ್ಬೇಕು. ಒಂದೇನು ಸಪರೇಟ್ ಆಗ್ಬೇಕು, ಇನ್ನೊಂದೇನು ಪರಿಶುದ್ಧತೆಯಲ್ಲಿ ಇರಬೇಕು, ಇನ್ನೊಂದೇನು ರುಚಿ ಕೊಡುವಂಥವ್ರಾಗಿರ್ಬೇಕು, ಇನ್ನೊಂದೇನು ಕರಗಬೇಕು.